ration card ಇರುವಂತವರು ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು. ಕಡ್ಡಾಯವಾಗಿ ಇ ಕೆ ವೈ ಸಿ ಅನ್ನ ಅಪ್ಡೇಟ್ ಮಾಡಿಸ್ಬೇಕು. ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ ಹೇಳಿದಾಗ ತುಂಬಾ ಜನ ಅನ್ಕೊಳ್ಬೋದು, ಯಾವಾಗ್ಲೂ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕಾ, ಪ್ರತಿ ತಿಂಗಳು ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕಾ ಅಂತ ತುಂಬಾ ಜನರಿಗೆ ಡೌಟ್ ಬರುತ್ತೆ. ತುಂಬಾ ಜನ ಮನ್ಸಲ್ಲಿ ಅನ್ಕೊಳ್ತಾ ಇರ್ತೀರಾ. ಬಟ್ ಇ ಕೆ ವೈ ಸಿ ಅನ್ನ ಎಲ್ಲರೂ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಬಟ್ ಯಾರು ಮಾಡಿಸಿಲ್ಲ ಅವರು ಮಾಡಿಸ್ಬೇಕು. ಹಾಗಾದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳೋದು ಹೇಗೆ, ಅದನ್ನ ನಿಮ್ಗೆ ಮುಂದೆ ಹೇಳ್ತೀನಿ. ಇಲ್ಲಿ ಏನಾಗಿದೆ ಅಂತಂದ್ರೆ ತುಂಬಾ ಜನರು ಇ ಕೆ ವೈ ಸಿ ಆಗಿದೆ ಅಂತ ಸುಮ್ನೆ ಇದ್ದಾರೆ. ಬಟ್ ಅವರಿಗೆ ಇ ಕೆ ವೈ ಸಿ ಆಗದೆ ಇರುವಂತದ್ದು ಗೊತ್ತಿಲ್ಲ, ಆಗಿದೆ ಅಂತ ಅನ್ಕೊಂಡು ಸುಮ್ನೆ ಇದ್ದಾರೆ. ಅಂತವ್ರಿಗೆ ಮುಂದಿನ ದಿನಗಳಲ್ಲಿ ತೊಂದರೆ ಆಗುತ್ತೆ. ಏನ್ ತೊಂದರೆ ಆಗುತ್ತೆ ಅಂದ್ರೆ ನೋಡಿ, ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಇಲ್ಲಿ ನಿಮ್ಗೆ ರೇಷನ್ ಸಿಗೋದು ಕೈ ತಪ್ಪುತ್ತೆ, ಅಂದ್ರೆ ನಿಮ್ಗೆ ರೇಷನ್ ಸಿಗೋದಿಲ್ಲ ಇ ಕೆ ವೈ ಸಿ ಆಗೋವರೆಗೂ. ಇನ್ನು ಎರಡನೇದಾಗಿ, ನೀವು ಕಂಟಿನ್ಯೂಸ್ ಆಗಿ ರೇಷನ್ ಕೂಡ ತಗೊಳ್ತಾ ಇಲ್ಲ ಅಂದ್ರೆ ಆ ಪಡಿತರ ಅಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗುವಂತಹ ಒಂದು ರೇಷನ್ ಅನ್ನು ಕೂಡ ತಗೊಳ್ತಾ ಇಲ್ಲ, ನೀವು ಇ ಕೆ ವೈ ಸಿ ಅನ್ನು ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂದಾಗ ನಿಮ್ಮ ಒಂದು ration card, ಅದು ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಆಗಿರ್ಬೋದು, ಸೊ ಯಾವುದೇ ಒಂದು ration card ಇದ್ರೂ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಏನಿದು ಇ ಕೆ ವೈ ಸಿ ಮಾಡಿಸುವಂತದ್ದು ಏನಿದು, ಸೊ ಇದನ್ನ ಹೇಗೆ ಮಾಡುದು, ಏನು ಇ ಕೆ ವೈ ಸಿ ಅಂತ ನೋಡೋದಾದ್ರೆ, ಇ ಕೆ ವೈ ಸಿ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತದ್ದು, ಅಂದ್ರೆ ಆಧಾರ್ ಅಥೆಂಟಿಕೇಶನ್ ಮಾಡುವಂತದ್ದು. ಸೊ ಇಲ್ಲಿ ಇನ್ನೊಂದು ಮುಖ್ಯವಾಗಿ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನ ಇದ್ದಾರೆ, ಎಕ್ಸಾಂಪಲ್ಗೆ ಇವಾಗ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ, ರೇಷನ್ ಕಾರ್ಡಿನಲ್ಲೂ ಕೂಡ ನಾಲ್ಕು ಜನ ಸದಸ್ಯರು ಸದಸ್ಯರಿದ್ದಾರೆ, ಅಂದ್ರೆ ನಾಲ್ಕು ಜನರ ಹೆಸರಿದೆ. ಆ ration card ಕಾರ್ಡ್ ಅಲ್ಲಿ ಇರುವಂತಹ ಎಲ್ಲಾ ಸದಸ್ಯರ ಅಂದ್ರೆ ಎಲ್ಲರ ಹೆಸರಿನಲ್ಲೂ ಕೂಡ ಇ ಕೆ ವೈ ಸಿ ಮಾಡಿಸಿರ್ಬೇಕು. ಎಲ್ಲಾ ಹೆಸರಿನಲ್ಲೂ ಕೂಡ ಇ ಕೆ ವೈ ಸಿ ಮಾಡಿಸುವಂತದ್ದು ಕಡ್ಡಾಯ ಆಗಿರುತ್ತೆ. ಬರೀ ಮನೆ ಯಜಮಾನ ಆಗಿರ್ಬೋದು ಅಥವಾ ಮನೆ ಯಜಮಾನ ಆಗಿರ್ಬೋದು, ಹೆಡ್ ಆಫ್ the family ಯಾರಿರ್ತಾರೆ so ಅವರಿಗೆ ಮಾತ್ರ ಮಾಡಿಸುವಂತದ್ದಲ್ಲ. ಎಷ್ಟು ಜನ ಇದ್ದಾರೆ ಮನೆಯಲ್ಲಿ ಅಂದ್ರೆ ರೇಷನ್ ಕಾರ್ಡಿನಲ್ಲಿ ಯಾರ್ಯಾರ್ದಲ್ಲಿ ಹೆಸರಿದೆ ಅವ್ರದ್ದು ಎಲ್ಲಾರ್ದು ಕೂಡ ಇಲ್ಲಿ ಇ ಕೆ ವೈ ಸಿ ಅನ್ನ ಅಪ್ಡೇಟ್ ಮಾಡ್ಬೇಕು, ಅಂದ್ರೆ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು, ಅಂದ್ರೆ ಆಧಾರ್ ಕಾರ್ಡ್ ಅನ್ನ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಬೇಕು. ಹಾಗಾದ್ರೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಚೆಕ್ ಮಾಡೋದು ಹೇಗೆ? ಒಂದ್ ವೇಳೆ ಇ ಕೆ ವೈ ಸಿ ಏನಾದ್ರೂ ಆಗಿಲ್ಲ ಅಂದ್ರೆ ಎಲ್ಲಿ ಮಾಡಿಸ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೊಸ ಹೊಸ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ, ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಮಾಡಿಸುವಂತದ್ದು ಕಡ್ಡಾಯ. ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ಒಳಗಡೆ. ಬಹಳ ದಿನಗಳಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ, ಆದ್ರೆ ಯಾರು ಕೂಡ ಅದ್ರ ಬಗ್ಗೆ ಸೀರಿಯಸ್ ಆಗ್ತಾ ಇಲ್ಲ. ಸೊ ಇನ್ನು ತುಂಬಾ ಜನರು ಇ ಕೆ ವೈ ಸಿ ಮಾಡಿಸುವಂತದ್ದು ಬಾಕಿ ಇದೆ. ಸೊ ಹಾಗಾಗಿ ಇವಾಗ ಡೆಡ್ ಲೈನ್ ನ ಕೊಟ್ಟಿದ್ದಾರೆ. ಪೋಸ್ಟ್ ಮ್ಯಾನ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಇವಾಗ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಇದೇ ಮೂವತ್ತ ಒಂದನೇ ತಾರೀಕು ಕಡ್ಡಾಯ ಮಾಡಿದ್ದಾರೆ, ಎಲ್ಲರೂ ಕೂಡ ಮಾಡಿಸ್ಲೇಬೇಕು ಅಂತ ಅನ್ನುವಂಥದ್ದು. ಸೊ ಹಾಗಾದ್ರೆ ಸೊ ಏನಿದು ಇ ಕೆ ವೈ ಸಿ ಅಂತಂದ್ರೆ, ಇ ಕೆ ವೈ ಸಿ ಅಂತಂದ್ರೆ ಸಿಂಪಲ್, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು, ಆಧಾರ್ ಅಥೆಂಟಿಕೇಶನ್ ಮಾಡಿಸುವಂತದ್ದು. ಒಂದ್ ವೇಳೆ ಆ ಈ ಒಂದು ಇ ಕೆ ವೈ ಸಿ ಅನ್ನ ಮಾಡಿಸಿಲ್ಲ ಅಂದ್ರೆ ಏನಾಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಯಾರ ಹೆಸರಿನಲ್ಲಿ ಇ ಕೆ ವೈ ಸಿ ಆಗಿರೋದಿಲ್ಲ ಅವರ ಹೆಸರಿಗೆ ರೇಷನ್ ಸಿಗೋದಿಲ್ಲ, ಅಂದ್ರೆ ಉಚಿತ ಅಕ್ಕಿ ಸಿಗೋದಿಲ್ಲ. ಒಂದ್ ವೇಳೆ ಆ ಒಂದು ಇ ಕೆ ವೈ ಸಿ ಆಗದೆ ಇರುವಂತಹ ಹೆಡ್ ಆಫ್ the family ಯಾರಾದ್ರೂ ಇದ್ರೆ, ಅಂದ್ರೆ ಹೆಡ್ ಆಫ್ the family ಯಾರು ಇರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಲೇಡೀಸ್ ಇರ್ತಾರೆ. ಹೆಡ್ ಆಫ್ the family ಅಂದ್ರೆ ಆ ಒಂದು ration card ಅಂದ್ರೆ ಹೆಡ್ ಆಫ್ the family ಅಂದ್ರೆ ಯಜಮಾನಿ ಯಾರು ಇರ್ತಾರೆ, ಅವ್ರದ್ದೇನಾದ್ರೂ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ, ಆಧಾರ್ ಅಥೆಂಟಿಕೇಶನ್ ಆಗಿಲ್ಲ ಅಂದ್ರೆ ಅವರಿಗೆ ಗೃಹಲಕ್ಷ್ಮಿ ಹಣ ಬರೋದು ಕೂಡ ಸ್ಟಾಪ್ ಆಗುತ್ತೆ. ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣನೂ ಕೂಡ ಬರೋದಕ್ಕೆ ಸ್ಟಾಪ್ ಆಗುತ್ತೆ. ಅಂದ್ರೆ ಹಿಂದೆಯಿಂದನೂ ಕೂಡ ಬರ್ತಿರೋದಿಲ್ಲ. ಅಥವಾ ನಿಮ್ಗೆ ಆಗಿಲ್ಲ ಅಂತಂದ್ರೆ ನಿಮ್ಗೆ ಈ ಎರಡೂ ಯೋಜನೆಯಿಂದ ಅಂದ್ರೆ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಎರಡೂ ಯೋಜನೆಯಿಂದ ಹಣ ಬರೋದು ನಿಂತಿರುತ್ತೆ ಅಥವಾ ನಿಮ್ಗೆ ಬರ್ತಾನೆ ಇರೋದಿಲ್ಲ. ಓಕೆ, ಇದು ಕೂಡ ಇದು ಕೂಡ ಒಂದು ರೀಸನ್. ನಿಮ್ಮ ಒಂದು ಆ ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಬರದೇ ಇರೋದಕ್ಕೆ ಕಾರಣ. ಡಿ ಬಿ ಟಿ ಮೂಲಕ ಯಾವುದೇ ಹಣ ಬರಬೇಕು ಅಂತಂದ್ರು ಕೂಡ ನಿಮ್ಗೆ, ಅಂದ್ರೆ ration card ಮುಖಾಂತರ ಡಿ ಬಿ ಟಿ ಮುಖಾಂತರ ಹಣ ಬರಬೇಕು ಅಂತಂದ್ರೆ ಇ ಕೆ ವೈ ಸಿ ಆಗಿರ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಸುಮಾರು ಜನರಲ್ಲಿ ಈ ಒಂದು ಡೌಟ್ ಇರುತ್ತೆ, ಇ ಕೆ ವೈ ಸಿ ಅನ್ನ ಪದೇ ಪದೇ ಮಾಡಿಸ್ಬೇಕಾ ಅಥವಾ ತಿಂಗಳಿಗೆ ಒಂದ್ಸಾರಿ, ಮೂರ್ ತಿಂಗಳಿಗೆ ಒಂದ್ಸಾರಿ ಈ ತರ ಪದೇ ಪದೇ ಮಾಡಿಸ್ಬೇಕಾ ಅಂತ ಕೆಲವರಲ್ಲಿ ಡೌಟ್ ಇರುತ್ತೆ. ನೋಡಿ, ನೀವು ಒಂದು ಸಾರಿ ಇ ಕೆ ವೈ ಸಿ ಅನ್ನ ಮಾಡಿಸಿದ್ರೆ ಮತ್ತೆ ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಒಂದ್ಸಾರಿ ನೀವು ಇ ಕೆ ವೈ ಸಿ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ್ರೆ, ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಹೆಸರಿನಲ್ಲೂ ಕೂಡ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿದ್ರೆ ನೀವು ಮತ್ತೆ ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿದ್ರೆ ಮತ್ತೆ ಮಾಡಿಸೋಕೆ ಹೋಗ್ಬೇಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ನಮ್ಮ ಒಂದು ರೇಷನ್ ಕಾರ್ಡ್ಗೆ ಅಂದ್ರೆ ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಹೆಸರಿನಲ್ಲಿ ಇ ಕೆ ವೈ ಸಿ ಆಗಿದೆಯಾ, ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ, ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಒಂದು ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಗೊತ್ತಿಲ್ದಿನೇ ನಾವು ಹೇಗೆ ಇ ಕೆ ವೈ ಸಿ ಅನ್ನ ಮಾಡಿಸೋದು ಅಥವಾ ಸುಮ್ನೆ ಇರೋದು ಹೇಗೆ, ಸೊ ಅಲ್ವಾ? ಸೊ ಹಾಗಾಗಿ ಈ ಈ ವಿಡಿಯೋದಲ್ಲಿ ನಿಮ್ಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಕೂಡ ನಿಮ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಒಂದ್ ವೇಳೆ ನಿಮ್ಮ ಒಂದು ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ, ನಿಮ್ಮ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಎಲ್ಲಿ ಇ ಕೆ ವೈ ಸಿ ಅನ್ನ ಮಾಡ್ತಾರೆ ಅಂತ ನೋಡೋದಾದ್ರೆ, ನೀವು ಏನು ರೇಷನ್ ಅನ್ನ ಪಡ್ಕೊಳ್ತಿರಲ್ಲ, ಅಂದ್ರೆ ಉಚಿತ ಅಕ್ಕಿಯನ್ನ ಪಡ್ಕೊಳ್ತಿರಲ್ಲ, ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮ್ಗೆ ಆ, ಈ ಒಂದು ಇ ಕೆ ವೈ ಸಿ ನ ಅಪ್ಡೇಟ್ ಮಾಡಿ ಕೊಡ್ತಾರೆ. ಸೊ ಇನ್ನೊಂದು ಎರಡನೇದಾಗಿ ಸೈಬರ್ ಕೆಫೆಗಳಲ್ಲಿ ಮತ್ತೆ ಗ್ರಾಮ ಒನ್, karnataka ಒನ್, ಬೆಂಗಳೂರು ಒನ್ ಕೇಂದ್ರಗಳಲ್ಲೂ ಕೂಡ, ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ನಿಮ್ಗೆ ಇ ಕೆ ವೈ ಸಿ ಅನ್ನ ಅಪ್ಡೇಟ್ ಮಾಡಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಗಳು ಏನೇನ್ ತಗೊಂಡು ಹೋಗ್ಬೇಕು ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್, ration card ಹಾಗೇನೆ ಮೊಬೈಲ್ ನಂಬರ್. ಸೊ ಓಕೆನಾ, ಯಾಕಂದ್ರೆ ಓ ಟಿ ಪಿ ಬರುತ್ತೆ, ಓ ಟಿ ಪಿ ಬೇಸ್ಡ್ ಕೂಡ ಮಾಡ್ಬೋದು ಅಥವಾ ಬಯೋಮೆಟ್ರಿಕ್ ಅಲ್ಲೂ ಕೂಡ ಮಾಡ್ತಾರೆ. ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿ ಬೇಕಿರುವ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ration card, ಅದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೆ ಅಷ್ಟು ಜನರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಒಂದ್ ವೇಳೆ ಈ ಕೆ ವೈ ಸಿ ಅನ್ನ ಬಯೋಮೆಟ್ರಿಕ್ ಮುಖಾಂತರ ಮಾಡೋದಾದ್ರೆ ನೀವು ಫಿಂಗರ್ ಪ್ರಿಂಟ್ ಕೊಡ್ಬೇಕಾಗುತ್ತೆ. ಅಂದ್ರೆ ಯಾರ್ದು ಇ ಕೆ ವೈ ಸಿ ಮಾಡ್ಬೇಕಾಗಿರುತ್ತೆ ಅವ್ರದ್ದು ಒಂದು ಫಿಂಗರ್ ಪ್ರಿಂಟ್ ಕೊಡ್ಬೇಕಾಗುತ್ತೆ, ಅಂದ್ರೆ ಹೆಬ್ಬೆಟ್ಟಿನ ಗುರುತನ್ನು ಕೊಡ್ಬೇಕಾಗುತ್ತೆ. ಸೊ ಹಾಗಾಗಿ ಅವರೇ ಹೋಗ್ಬೇಕಾಗುತ್ತೆ. ಸೊ ಓಕೆನಾ, ಜಸ್ಟ್ ನೀವು ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕಾಗಲ್ಲ. ಸೊ ಯಾರ್ದು ಆಗಿಲ್ಲ ಅವರು ಕೂಡ ಹೋಗ್ಬೇಕಾಗುತ್ತೆ. ಇ ಕೆ ವೈ ಸಿ ಯಾರ್ದು ಮಾಡ್ಬೇಕಾಗಿರುತ್ತೆ ಅವರು ಕೂಡ ಹೋಗ್ಬೇಕಾಗುತ್ತೆ. ಯಾರ್ಯಾರ್ದು ಆಗಿಲ್ಲ ಅವರೆಲ್ಲರೂ ಕೂಡ ಹೋಗ್ಬೇಕಾಗುತ್ತೆ. ಓ ಟಿ ಪಿ ಬೇಸ್ಡ್ ಆದ್ರೆ ಓ ಟಿ ಪಿ ಮುಖಾಂತರ ಇ ಕೆ ವೈ ಸಿ ಮಾಡೋದಾದ್ರೆ ಜಸ್ಟ್ ಓ ಟಿ ಪಿ ಹೇಳಿದ್ರೆ ಸಾಕು, ಅಲ್ಲಿ ಇ ಕೆ ವೈ ಸಿ ಅನ್ನ ಮಾಡಿ ಕೊಡ್ತಾರೆ. ಅಥವಾ ನೀವೇ ನಿಮ್ಮ ಮೊಬೈಲ್ ನಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ನೀವೇ ಸ್ವತಃ ಇ ಕೆ ವೈ ಸಿ ಅನ್ನ ಅಪ್ಡೇಟ್ ಮಾಡ್ಬೋದು, ಅಂದ್ರೆ ಲಿಂಕ್ ಮಾಡ್ಬೋದು. ನಿಮ್ಮೊಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ಬೋದು. ಆದ್ರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರ್ಬೇಕು ಅಷ್ಟೇ. ಸೊ ನೀವೇ ಸ್ವತಃ ಮಾಡ್ಕೋಬೇಕು ಅಂದ್ರೆ ನಾನು ಅದನ್ನು ಕೂಡ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ ಇ ಕೆ ವೈ ಸಿ ಮಾಡೋದು ಹೇಗೆ ಅಂತ. ನೀವು ಆ ವಿಡಿಯೋ ಬೇಕು ಅಂದ್ರೆ ಅಥವಾ ನೀವು ಆ ಒಂದು ವಿಡಿಯೋವನ್ನ ನೋಡ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ಆ ಒಂದು ವಿಡಿಯೋವನ್ನ ನೋಡಿ ನೀವೇ ಸ್ವತಃವಾಗಿ ಇ ಕೆ ವೈ ಸಿ ಅನ್ನ ಮಾಡಬಹುದು. ಇದರಲ್ಲಿ ಯಾವುದೇ ನೀವು ಫೀಸ್ ಕೊಡುವಂತ ಅವಶ್ಯಕತೆ ಇಲ್ಲ, ಅಂದ್ರೆ ನೀವು ದುಡ್ಡು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಬೇರೆ ಕಡೆ ಹೊರಗಡೆ ಮಾಡಿಸ್ತೀನಿ ಅಂದ್ರೆ ನೀವು ಸ್ವಲ್ಪ ಅಮೌಂಟ್ ಅನ್ನು ಕೊಡ್ಬೇಕಾಗುತ್ತೆ. ಅದ್ರ ಬದಲು ನೀವೇ ಸ್ವತಃವಾಗಿ ಮಾಡ್ಕೋಬಹುದು. ಓಕೆ, ಈಗ ನಿಮ್ಮ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಚೆಕ್ ಮಾಡೋದು ಹೇಗೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ahara elakheಯ ವೆಬ್ಸೈಟ್ಗೆ ಬರ್ಬೇಕಾಗುತ್ತೆ ನೀವು. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಓಕೆನಾ, ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ವೆಬ್ಸೈಟ್ ಅನ್ನು ಓಪನ್ ಮಾಡಬಹುದು.
ಇಲ್ಲಿ ನೀವು ಮೂರನೇ ಆಪ್ಷನ್ ನೋಡ್ತಾ ಇರ್ಬೋದು, ಈ ಸ್ಟೇಟಸ್ ಅನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬೆಂಗಳೂರು ರೀಜಿಯನ್ ಮತ್ತೆ ಮೈಸೂರು ರೀಜಿಯನ್ ಮತ್ತೆ ಕಲಬುರಗಿ ರೀಜಿಯನ್ ಅಂತ ಕೇಳುತ್ತೆ. ಸೊ ನಿಮ್ಮ ಒಂದು ರೀಜಿಯನ್ ಯಾವ್ದಾಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಆದ್ಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು ಎರಡನೇ option status of ration card ಅಂದ್ರೆ ಪಡಿತರ ಚೀಟಿ ವಿವರ ಅಂತ ಆಪ್ಷನ್ ಕಾಣ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ವಿತ್ ಓ ಟಿ ಪಿ ಮತ್ತೆ ವಿತೌಟ್ ಓ ಟಿ ಪಿ ಅಂತ ಎರಡು ಆಪ್ಷನ್ ಇದೆ. ಎರಡು ಆಪ್ಷನ್ ಮೇಲೆ ನೀವು ವಿತೌಟ್ ಓ ಟಿ ಪಿ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನಿಮ್ಮ ಒಂದು ration card ನಂಬರ್ ಅನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಫುಲ್ ಏನು ration card ನಂಬರ್ ಇದೆ ಅದನ್ನ ಹಾಕಿ ಇಲ್ಲಿ ಗೋ ಅನ್ನುವಂತಹ ಒಂದು ಆಪ್ಷನ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಗೋ ಅನ್ನುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೀವು ನೋಡ್ತಿರ್ಬೋದು ಈ ರೀತಿಯಾಗಿರುವಂತಹ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು ಸೆಂಟರ್ ಅಲ್ಲಿ ನೀವು ನೋಡ್ತಿರ್ಬೋದು members count, E K Y C done ಮತ್ತೆ E K Y C remaining ಅಂತ ಇದೆ. ಇಲ್ಲಿ ನಿಮ್ಮ ಮೆಂಬರ್ಸ್ ಕೌಂಟ್ ಅಂದ್ರೆ ಮೊದಲನೇ ಬಾಕ್ಸ್ ಅಲ್ಲಿ ಏನ್ ನೋಡ್ತಾ ಇದ್ರೆ ಮೆಂಬರ್ಸ್ ಕೌಂಟ್ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೆ, ಎಷ್ಟು ಜನರ ಹೆಸರು ಇದೆ ಅಂತ ಹೇಳ್ಬಿಟ್ಟು. ಮೆಂಬರ್ಸ್ ಕೌಂಟ್ ಅಂದ್ರೆ ನಾಲ್ಕು ಜನರ ಹೆಸರಿದೆ. ಇ ಕೆ ವೈ ಸಿ ಆಗಿರುವಂತದ್ದು ಎಷ್ಟು? ಸೊ ನಾಲ್ಕರಲ್ಲಿ ನಾಲ್ಕು ಇ ಕೆ ವೈ ಸಿ ಆಗಿದೆ. E K Y C done ಅಂದ್ರೆ ನಾಲ್ಕು ಜನರದು ಇ ಕೆ ವೈ ಸಿ ಆಗಿದೆ.
ಇನ್ನು ekyc ಆಗದೇ ಇರುವಂತಹ, ಅಂದ್ರೆ ರಿಮೈನಿಂಗ್ ಆಗದೇ ಇರುವಂತಹ ekyc ಎಷ್ಟು ಇದೆ ಅಂತ ನೋಡೋದಾದ್ರೆ, ಎಷ್ಟು ಜನರದ್ದು ಇದೆ ಅಂತ ನೋಡೋದಾದ್ರೆ ಝೀರೋ, ಅಂದ್ರೆ ರಿಮೈನಿಂಗ್ ಯಾವುದು ಇಲ್ಲ, ಬಾಕಿ ಯಾವುದು ಇಲ್ಲ. ಇಲ್ಲಿ ನಾಲ್ಕು ಜನ ಸದಸ್ಯರು ಇದ್ದಾರೆ, ನಾಲ್ಕು ಜನರದ್ದು ಇಲ್ಲಿ ಮೆಂಬರ್ಸ್ ಕೌಂಟ್ ಅಂದ್ರೆ ನಾಲ್ಕು ಜನ ಸದಸ್ಯರಿದ್ದಾರೆ. ekyc done ಅಂದ್ರೆ ಅಂದ್ರೆ ekyc ಆಗಿರುವಂತದ್ದು ನಾಲ್ಕು ಜನರದ್ದು ಆಗಿದೆ. ಸೊ ಹಾಗಾಗಿ ಇಲ್ಲಿ ಯಾರದು ಕೂಡ ಬಾಕಿ ಇಲ್ಲ, ಎಲ್ಲರ ಒಂದು ekyc ಆಗಿದೆ.
ಒಂದ್ ವೇಳೆ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ನಿಮ್ಮ ಒಂದು ration card ನಂಬರ್ ಅನ್ನ ಹಾಕಿ ಚೆಕ್ ಮಾಡ್ಕೊಂಡಾಗ ಮೂರನೇ ಬಾಕ್ಸ್ ಅಲ್ಲಿ ಅಂದ್ರೆ ekyc remaining ಅಲ್ಲಿ ಝೀರೋ ಇತ್ತು ಅಂದ್ರೆ ನೀವು ಮತ್ತೆ ekyc ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ekyc remaining ಅಲ್ಲಿ ಏನಾದ್ರೂ ಒಂದು, ಎರಡು, ಮೂರು ಈ ರೀ ಈ ರೀತಿಯಾಗಿ ಇತ್ತು ಅಂದ್ರೆ ಯಾರದ್ದೋ ಅಲ್ಲಿ ekyc ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ekyc ಮಾಡಿಸ್ಬೇಕಾಗುತ್ತೆ. ಸೊ ಓಕೆ, ಈಗ ekyc ಎಷ್ಟು ಜನದ್ದು ಆಗಿಲ್ಲ ಅಥವಾ ಆಗಿದೆ ಅನ್ನುವಂಥದ್ದು ಗೊತ್ತಾಯ್ತು. ekyc remaining ಅಲ್ಲಿ ಝೀರೋ ಇದ್ರೆ ನೀವು ಮತ್ತೆ ಮಾಡಿಸುವಂತಹ ಅವಶ್ಯ ಅವಶ್ಯಕತೆ ಇಲ್ಲ ekyc ಅನ್ನ. ಒಂದ್ ವೇಳೆ ekyc ಅಲ್ಲಿ ಒಂದು, ಎರಡು, ಮೂರು ಈ ರೀತಿಯಾಗಿ ನಂಬರ್ ಬಂದಿದ್ರೆ, ಈ ಮೂರನೇ ಬಾಕ್ಸ್ ಅಲ್ಲಿ ಏನಾದ್ರು ನಂಬರ್ ಬಂದಿದ್ರೆ ಯಾರ್ದೋ ekyc ಆಗಿಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಹಾಗಾದ್ರೆ ಯಾರದ್ದು ekyc ಆಗಿಲ್ಲ ಅನ್ನುವಂಥದ್ದು ಕಂಡುಹಿಡಿಯೋದು ಹೇಗೆ? ಅದನ್ನು ಕೂಡ ಕಂಡುಹಿಡಿಬಹುದು. ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಂದ್ರೆ ಅದೇ ಇದೇ ಒಂದು ವೆಬ್ಸೈಟ್ ಅಲ್ಲಿ ಕಂಡುಹಿಡಿಬಹುದು. ಅದು ಹೇಗೆ ಕಂಡುಹಿಡಿಯುವಂಥದ್ದು ಅಂತ ನಿಮ್ಗೆ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿಗೆ ಕಾಮೆಂಟ್ ಬಂದ್ರೆ ಅದ್ರ ಬಗ್ಗೆ ಸಪರೇಟ್ ಆಗಿರುವಂತಹ ವಿಡಿಯೋವನ್ನ ನಿಮ್ಗೆ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಓಕೆನಾ, ಯಾಕಂದ್ರೆ ವಿಡಿಯೋ ಲೆಂತ್ ಆಯ್ತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಕವರ್ ಮಾಡೋದಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸೊ ಯಾರ್ದು ekyc ಆಗಿಲ್ಲ, ಪರ್ಟಿಕ್ಯುಲರ್ ಆಗಿ ಯಾರ್ದು ekyc ಆಗಿಲ್ಲ ಅನ್ನುವಂಥದ್ದನ್ನ ನಿಮ್ಗೆ ಕಂಡುಹಿಡಿಯೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ನಿಮ್ಮ ekyc status ಅನ್ನ ಚೆಕ್ ಮಾಡಿ, ಅಂದ್ರೆ ration card ಸ್ಟೇಟಸ್ ಅನ್ನ ಚೆಕ್ ಮಾಡಿಸಿ ಏನ್ ಬಂದಿದೆ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಇಲ್ಲಿ ಕಾಮೆಂಟ್ ಮಾಡಿ, ನಿಮ್ಗೆ ಆದಷ್ಟು ರಿಪ್ಲೈ ಕೊಡ್ತೀನಿ, ನಿಮ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ekyc ಯಾರಾದ್ರೂ ಮಾಡಿಸಿಲ್ಲ ಅಂತಂದ್ರೆ ಇದೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಮಾಡಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.